ಎಲ್ರಿಗೂ ನಮಸ್ಕಾರ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ, ಸುಳ್ಳು ಸುದ್ದಿ ಹರಿದಾಡ್ತಾ ಇದೆ. ಅದು sarigama viji ಅವ್ರಿಗೆ RIP, ಓಂ ಶಾಂತಿ ಇವೆಲ್ಲ. ಇದು ಕೇಳಿ ಭಾಳ ದುಃಖ ಆಯಿತು ನನಗೂ. ಯಾಕಂದರೆ ಅವರು ಪ್ರತಿದಿನ ಬೆಳಗಿನ ಜಾವ 3:30 4 ಗಂಟೆ ಒಳಗಡೆ ಅವ್ರದ್ದು ಒಂದು ಗುಡ್ ಮಾರ್ನಿಂಗ್ ಮೆಸೇಜ್ ಬರುತ್ತೆ, ಯಾವುದೋ ಒಂದು ದೇವ್ರ ಫೋಟೋ ಬರ್ತಾಯಿತ್ತು. ಒಂದು ವಾರದಿಂದ ಅದು ನಿಂತೋಗಿತ್ತು. ಸೊ ಆ ಒಂದು ಸೋಷಿಯಲ್ ಮೀಡಿಯಾದು ಮೆಸೇಜ್ ನೋಡಿ ನನಗೂ ಒಂಥರ ಶಾಕ್ ಆಯಿತು. ಸೊ ಅವ್ರ ನಂಬರ್ಗೆ ಫೋನ್ ಮಾಡಿದಾಗ ಅವರ ಮಗ ರೋಹಿತ್ ಅವ್ರು ತೊಗೊಂಡು ಮಾತಾಡಿ, ಇಲ್ಲ ಅಣ್ಣ ಏನಿಲ್ಲ, ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ, ನಿನ್ನೆ ಸ್ವಲ್ಪ ಸೀರಿಯಸ್ ಇದ್ದರು, ಇವತ್ತು ರಿಕವರಿ ಆಗಿದ್ದಾರಣ್ಣ ಅಂತ ಹೇಳಿದ್ರು. ಸೊ ಇಮಿಡಿಯೇಟಾಗಿ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಇಲ್ಲಿ ಮಣಿಪಾಲ್ ಹಾಸ್ಪಿಟ್ಲಿಗೆ ಬಂದೆ. ICUಲಿದ್ದಾರೆ. ಅವರು ನೋಡಿ ಬಹಳ ಖುಷಿ ಆಯಿತು. ಯಾಕೆ ಈ ಥರ ಸುಳ್ಳು ಸುದ್ದಿಗಳು ಹಬ್ಬಿಸ್ತಾರೆ ಜನ? ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ. ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತ ಕಿರ್ಚಾಡ್ತಾರಲ್ಲ, ಆ ಥರ ಫ್ಯಾಷನ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದವರು ಬದುಕಿರೋರು ಸಾಯಿಸ್ಬಿಡ್ತಾರೆ, ಬದುಕಿರೋರ್ಗೂ RIP ಅಂದ್ಬಿಡ್ತಾರೆ. ಅದೇನೋ ಒಂಥರ ಹುಚ್ಚು ಲೈಕ್ಸ್ ತೊಗೊಳೋದಕ್ಕೆ ಅಥವಾ ಹುಚ್ಚು ಒಂಥರ ವಿಕೃತ ಆನಂದ ಅನುಭವಿಸೋಕೆ ಮಾಡ್ತಾ ಇದ್ದಾರೆ ಜನ ಅನಿಸುತ್ತೆ. ಸೊ ಅವ್ರು ಬಂದು ನೋಡಿದಾಗ ಏನಪ್ಪ, ಒಬ್ಬ ಮನುಷ್ಯ ಚೆನ್ನಾಗಿ ಬದುಕಿ ಉಸಿರಾಡ್ತಾ ಇರುವಾಗಲೇ ಅವ್ರನ್ನ ಶಿವನ ಪಾದ ಸೇರಿಸ್ತಾ ಅನ್ನೋದು ಬಹಳ ದುಃಖ ಆಯಿತು. ಈಗ ಬಂದು ಅವರನ್ನು ಮಾತಾಡಿಸಿದ್ವಿ, ಚೆನ್ನಾಗಿದ್ದಾರೆ, ರೆಸ್ಪಾಂಡ್ ಮಾಡಿದ್ರು. ಮತ್ತು ಡಾಕ್ಟರ್ಸ್ ಕೂಡ ಮಾತಾಡಿದ್ವಿ. ಡಾಕ್ಟ್ರು ಹೇಳಿ ಇಲ್ಲ, ಅವರು ರಿಕವರಿ ಆಗ್ತಾರೆ, ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ, ಡಯಾಲಿಸಿಸ್ ನಡೀತಾ ಇದೆ, ಇದು ಆಲ್ ರೈಟ್ ಅಂತ ಹೇಳಿದ್ದಾರೆ. ಭಗವಂತ ಈ ಏನು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಮೀಡಿಯಾದಲ್ಲಿ ಬರೋ ಸುಳ್ಳು ಸುದ್ದಿ ಅದೇ ಥರ ಸುಳ್ಳಾಗಲಿ ಅಂತ ಆಶಿಸ್ತಾ, ನಮ್ಮ ವಿಜಯಣ್ಣನಿಗೆ ಇನ್ನೂ ಆ ಭಗವಂತ ಇನ್ನೂ ಆಯುರಾರೋಗ್ಯ ಕೊಡಲಿ ಅಂತ ಹಾರೈಸ್ತೀನಿ. ದಯವಿಟ್ಟು ಈ ಥರ ಸುಳ್ಳು ಸುದ್ದಿಗಳನ್ನ ನಿಮ್ಮಲ್ಲಿ ಕೈ ಮುಗಿ ಕೇಳ್ಕೊತೀನಿ, ಕನ್ಫರ್ಮೇಷನಲ್ಲಿ ಯಾವುದು ಹಾಕಕ್ಕೆ ಹೋಗ್ಬೇಡಿ. Thank you
so ಸದ್ಯಕ್ಕೆ ಅವ್ರು ಏನಾಗಿತ್ತು ಅಂತ ಏನಾದ್ರು ಹೇಳಿದ್ರ ಮಗ ರೋಹಿತ್ ಅವ್ರು ಏನಾದ್ರು?
ಸರ್. ಅದು ವಯೋಸಹಜ ಕಾಯಿಲೆಗಳಿರ್ತವೆ ಮನುಷ್ಯನಿಗೆ, ಅದು ಡಯಾಲಿಸಿಸ್ ನಡೀತಾ ಇತ್ತಂತೆ. ಸೊ ಈಗ ಸ್ವಲ್ಪ ಒಂದೆರಡು ದಿನಗಳಿಂದ ಸ್ವಲ್ಪ ಸೀರಿಯಸ್ ಆಗಿದ್ದರು, ಬಟ್ ಈಗ ಅವರು ಗೆಟನ್ ಆಗಿದ್ದಾರೆ, ರಿಕವರಿ ಆಗಿದ್ದಾರೆ, ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ನಾನು ಮತ್ತು ನಮ್ಮ ಇನ್ನೊಬ್ಬರು ಸಹಪಾಠಿ ಕಲಾವಿದರು ವಿಕ್ರಮ್ ಅವರು, ವಿಕ್ಟರಿ ವಾಸು ಅವರು ಹೋಗಿದ್ವಿ. ಇಬ್ಬರೂ ರೆಸ್ಪಾಂಡ್ ಮಾಡಿದ್ರು. ನನ್ನ ಹೆಸರು ಹೇಳಿದ ತಕ್ಷಣ ಅಂದರು, ವಿಕ್ಟರಿ ವಾಸು ಹೆಸರು ಹೇಳಿದ್ರೆ ಹಿಂಗಂದರು. ಸೊ ನಮಗೊಂದು ಖುಷಿ ಆಯಿತು ಸರ್, ಚೆನ್ನಾಗಿದ್ದಾರೆ.
ಅಂಡ್ ರೀಸೆಂಟಾಗಿ ಲೀಲಾವತಿ ಅಮ್ಮ ಅವರ ಸಮಾಧಿಗೆ ಸಹ ಬಂದಿದ್ರು, ನೀವು ಬಂದಿದ್ರಿ, ಅವರು ಬಂದಿದ್ರು.
ಹೌದು ಹೌದು, ಹೋಗಿದ್ದೆ.
ಸೊ ಅವಾಗೂ ಸಹ ಅವ್ರು ಸ್ವಲ್ಪ ಸ್ಟ್ರಾಂಗ್ ಆಗೇ ಇದ್ರು.
ಚೆನ್ನಾಗಿದ್ರು ಚೆನ್ನಾಗಿದ್ರು, ಹೌದು ಹೌದು ಹೌದು, ಚೆನ್ನಾಗಿದ್ರು, ಹೌದು ಹೌದು ಸರ್.
ಎಸ್, ಅವರು ಅವರೇ ನಡ್ಕೊಂಡ್ಬಂದು ಪೂಜೆ ಎಲ್ಲ ಮಾಡಿದ್ರು. ಸೊ ಅವಾಗ ಸಿಕ್ತಾಗ ಏನಾದ್ರು ಮಾತಾಡಿದ್ರ ಸರ್? ಏನಾದ್ರು ಮಾತುಕತೆ?
ನಾವು ಸಿಕ್ಕಿದಾಗ ತುಂಬ ಚೆನ್ನಾಗಿ ಮಾತಾಡಿಸ್ತೀವಿ. ಯಾವ್ದು ಮಾಡ್ತಾ ಇದೀಯಮ್ಮ ಅಂತಾರೆ. ಪ್ರೊಡಕ್ಷನ್ ಮಾಡೋಕೆ ಹೋದಾಗ ಹುಷಾರಾಗಿ ಮಾಡಪ್ಪ ಒಂಥರ ಒಬ್ಬ ಹಿರಿಯನಾಗಿ, ಹಿರಿಯ ಅಣ್ಣನಾಗಿ ಏನು ಸಲಹೆ ಕೊಡ್ಬೇಕು ಕೊಡ್ತಾ ಇರ್ತಾರೆ ಸರ್. ಆ ಒಂದು ಬಾಂಧವ್ಯ ಚೆನ್ನಾಗಿತ್ತು ನಮ್ಮಿಬ್ಬರಲ್ಲೂ, ಚೆನ್ನಾಗಿದ್ದಾರೆ ಈಗ.
Thank you. Thank you.